ನನ್ನ ಹೆಸರು ಜಯಲಕ್ಷ್ಮಿ ನಾಯಕ್ ಅಂತ. ನಾನು ಹಂಪಿ ವಿಶ್ವವಿದ್ಯಾಲಯದಲ್ಲಿ ಗೋಸಂದ್ರ ಮಾರಮ್ಮ ಮತ್ತು ಬುಡಕಟ್ಟು ಸಮುದಾಯಗಳು, ಕಾಡುಗೊಲ್ಲರು ಮತ್ತು ಮ್ಯಾಸಬೇಡರ ಅವಿನಾಭಾವ ಸಂಬಂಧದಲ್ಲಿ ಒಂದು ನಾನು ಸಂಶೋಧನಾ ವಿದ್ಯಾರ್ಥಿಯಾಗಿ ಸಂಶೋಧನೆ ಮಾಡ್ತಾ ಇದ್ದೀನಿ. ಗೋಸಂದ್ರ ಮಾರಮ್ಮ ಮೂಲ ಸ್ಥಳ ಯಾವುದು, ಮತ್ತೆ ಅವರು ಎಲ್ಲಿಂದ ಬಂದರು, ಗೋಸಂದ್ರ ಮಾರಮ್ಮನಿಗಿಂತ ಮುಂಚೆ ಈ ಈ ಭಾಗದಲ್ಲಿ ಯಾವ ಯಾವ ಪಶುಪಾಲಕರು ವಾಸ ಮಾಡ್ತಾ ಇದ್ರು, ಒಬ್ಬ ಪಶುಪಾಲಕರಾಗಿ ಯರಮಂಚ ನಾಯಕ ಮತ್ತು ಗೋಸಂದ್ರ ಮಾರಮ್ಮ ಇಬ್ಬರು ಪಶುಪಾಲಕರಿಗಾಗಿ ನಡೆದ ಯುದ್ಧಗಳ ಬಗ್ಗೆ ಮತ್ತು ಸಂಘರ್ಷಗಳ ಬಗ್ಗೆ ನಾವು ಸಂಶೋಧನೆ ಮಾಡ್ತಾ ಇದ್ದೀವಿ. ಮತ್ತು ಆಗಿನ ಕಾಲಘಟ್ಟದಲ್ಲಿ ಸುಮಾರು ಸಾವಿರಾರು ವರ್ಷಗಳಿಂದನೇ, ಸಾವಿರಾರು ವರ್ಷಗಳ ಹಿಂದೆ ಕ್ರಿಸ್ತ ಪೂರ್ವದಲ್ಲೇನೆ ಇವರು ಒಂದು ಸಮಸಮಾಜ ನಿರ್ಮಾಣ ಮಾಡಿರ್ತಾರೆ. ಬುಡಕಟ್ಟು ಒಂದು ಆದರ್ಶ ರಾಜ್ಯ ಮಾಡಿರ್ತಾರೆ. ಎಲ್ಲ ಸಮುದಾಯಗಳನ್ನ ಸೇರಿಸ್ಕೊಂಡು ಕಾಡುಗೊಲ್ಲರು, ಮಾದರು, ಉಪ್ಪಾರರು ಮತ್ತೆ ಇನ್ನ ಉಳಿದ ಹಿಂದುಳಿದ ಸಮುದಾಯಗಳೇನಿದಾವೆ ಇವತ್ತು ಶೋಷಿತ ಸಮುದಾಯಗಳು, ಅವೆಲ್ಲ ಅಣ್ಣ ತಮ್ಮಂದ್ರ ತರ ಬದುಕಿರುವಂತ ಜಾಗ ಇದು. ತುಮ್ಲು ಮತ್ತೆ ಗೌಸಮುದ್ರ ಮಾರ ಮಾರಮ್ಮ ಇರುವಂತ ಜಾಗ. ಆ ಇವರು ಆಂಧ್ರ ಆನೆಗೊಂದಿ, ಆಂಧ್ರ ಕದ್ರಿ ಮತ್ತೆ ಕಾಳಹಸ್ತಿ, ತಿರುಪತಿಯಿಂದ ಹಿಡಿದು ಆ ಇಲ್ಲಿ ನಮ್ಮ ದಾವಣಗೆರೆ ಭಾಗದವರೆಗೂ, ಬೆಂಗಳೂರುವರೆಗೂ ಸಹ ಇವರಿಬ್ರು ಯರಮಂಚಿ ನಾಯಕ ಮತ್ತು ಗೋಸಂದ್ರ ಮಾರಮ್ಮ ಇಬ್ರು ಸಹ ಪಶುಪಾಲನೆಗಾಗಿ, ಅವ್ರ ಪಶುಪಾಲಕರಿಗಾಗಿ ಸಾಮ್ರಾಜ್ಯ ವಿಸ್ತರಣೆ ಮಾಡ್ತಾರೆ. ಲಕ್ಷಾಂತರ ಹಸುಗಳು ಇರ್ತಾವ ಅವ್ರ ಹತ್ರ, ಹಸು ಮತ್ತೆ ಎಮ್ಮೆಗಳು. ಅದಕ್ಕೆ ಇಲ್ಲಿ ಎನಮ್ಲಾರು ಅಂತ ಒಂದು ಕುಲ ಇದೆ, ದೊರೆಗಳು ಅವರು ಕೋರಿ ನಿಶಾನ ಇಟ್ಕೊಂಡ್ ಬಂದಿರ್ತಾರಲ್ಲ, ಅವ್ರು ಕೋರಿ ಮೇ ಯರಮಂಚಿ ನಾಯಕನ ದೊರೆ ಓಬಣ್ಣ ಅಂತ, ಈಗ ಈಗ ದೊರೆ, ಈಗ ಪ್ರೆಸೆಂಟ್ ದೊರೆ. ಹಿಂದಿನಿಂದನೂ ಆ ಒಂದು ಬುಡಕಟ್ಟು ಸಂಪ್ರದಾಯಗಳಲ್ಲಿ ದೊರೆಗೆ ಬಹಳಷ್ಟು ಮಹತ್ವ ಇರೋದು. ಆ ದಳವಾಯಿ ಇದ್ದಾರೆ, ಕಾಮಗೇತಿಗಳು, ಮದಿಕೇರಿ ನಾಯಕನ ವಂಶಸ್ಥರು. ಆ ಇದು ಮದಿಕೇರಿ ನಾಯಕನಿಗಿಂತ ಸಾವಿರಾರು ವರ್ಷಗಳ ಮುಂಚೆನೆ ಇವರು ಶರಣರಾಗಿ ಆ ದೈವಸ್ಥಾನ ಪಡೆದಿರ್ತಾರೆ. ಯಾಕಂದ್ರೆ ಎಲ್ಲಾ ಸಮುದಾಯಗಳಿಗೂ ನ್ಯಾಯ ಕೊಡಿಸಿದಂತವ್ರು ಇವರಿಬ್ರು, ಗೋಸಂದ್ರ ಮಾರಮ್ಮ ಮತ್ತೆ ಯರಮಂಚ ನಾಯಕ. ಆ ಈ ಜಾಗದಲ್ಲಿ ಒಂದು ಆ ಒಂದು ಗೌಸಮುದ್ರ ಐವೋದಿ ಮಠ ಅಂತ ನಿರ್ಮಾಣ ಆಗಿರುತ್ತೆ. ಆಗಿನ ಕಾಲಘಟ್ಟದಲ್ಲೇನೆ, ಕ್ರಿಸ್ತ ಪೂರ್ವದಲ್ಲೇನೆ ಗುರು ಶಿಷ್ಯರ ಪರಂಪರೆ ಇರುತ್ತೆ. ಇನ್ನು ಸ್ವಲ್ಪ ಹೊತ್ತಿಗೆ ಮಾತಂಗಮ್ಮ ಬರ್ತಾಳೆ ಇಲ್ಲಿಗೆ, ಮಾದಿಗರ ಮಾತಂಗಮ್ಮ, ಅಲ್ಲಿ ಗೊಲ್ಲರು ಜುಂಜಪ್ಪ, ಎತ್ತಪ್ಪ, ಮತ್ತೆ ಅವ್ರೆಲ್ಲರೂ ಸಹ ಗೋಸಂದ್ರ ಮಾರಮ್ಮ ಅಕ್ಕನಾಗಿ, ಮ್ಯಾಸ್ ಬೇಡರ ಎನುಮ್ಲಾರ ಹೆಣ್ಮಗಳು ಅಕ್ಕನಾಗಿ ಅವ್ರನ್ನೆಲ್ಲರೂ ಪ್ರೀತಿ ಕೊಟ್ಟಿರ್ತಾಳೆ. ಆ ಕಾರಣಕ್ಕೋಸ್ಕರ ಎಲ್ಲಾ ಸಮುದಾಯಗಳು ಸಹ ಆ ಈ ಅಮ್ಮನ ಆರಾಧನೆ ಮಾಡ್ತಾರೆ. ನನ್ನ ಆ ಸಂಶೋಧನೆಯ ಮೊದಲ ಅಧ್ಯಾಯದಲ್ಲಿ ಗೋಸಂದ್ರ ಮಾರಮ್ಮನ ಜಾತ್ರೆ ಆಚರಣೆ ಮತ್ತು ವಿಧಿವಿಧಾನಗಳ ಬಗ್ಗೆ ಬರಿಬೇಕಾಗಿದೆ. ಹಾಗಾಗಿ ನಾನು ಈ ಸಲ ಈ ಜಾತ್ರೆನ ಬಹಳ ವಿಶೇಷವಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಅಕಾಡೆಮಿಕ್ ಶಿಸ್ತಿನ ರೂಪದಲ್ಲಿ ನಾನು ಗ್ರಂಥ ಬರಿಬೇಕಾಗಿದೆ. ಆ ಗ್ರಂಥಕ್ಕೋಸ್ಕರ ನಾನು ಇದನ್ನ ರಿಸರ್ಚ್ ಮಾಡ್ತಾ ಇದ್ದೀನಿ. ಆ ಮುಂದಿನ ದಿನಗಳಲ್ಲಿ ಆ ಗೋಸಂದ್ರ ಮಾರಮ್ಮನ ಬಗ್ಗೆ ಅದ್ಭುತವಾದ ಒಂದು ಗ್ರಂಥ ಬರೆಯೋಕ್ಕೆ ರೆಡಿ ಆಗಿದ್ದೀವಿ. ಆ ಎಲ್ರದ್ದು ಒಂದು ಸಾವಿರಾರು ವರ್ಷಗಳ ಇತಿಹಾಸ ಬರೆಯೋಳಿದ್ದೀನಿ ನಾನು. ನಾನು ಸಹ ಗೋಸಂದ್ರ ಮಾರಮ್ಮನಿಗೆ ಆ ಭಕ್ತಿ, ನಾನು ಆ ಹೆಣ್ಮಗಳು, ಹೆಣ್ಮಳರ ಹೆಣ್ಮಗಳು ನಾನು ಸಹ. ನಮ್ಮ ಅತ್ತೆ ಆಗ್ಬೇಕು ಗೋಸಂದ್ರ ಮಾರಮ್ಮ, ನಮ್ಮ ವಂಶದ ಮೂಲ ಪುರುಷನು ಸುಕ್ಲಿಮಲ್ಲಾಯಕನ ಮಗಳು. ಹಾಗಾಗಿ ನಾನು ಸಹ ಅವ್ರನ್ನ ಬೇಡ್ಕೊಳಕ್ ಬಂದಿದ್ದೀನಿ.
ಶ್ರೀ ಗೌರಸಮುದ್ರ ಮಾರಿ ಮಹೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಲಕ್ಷಾಂತರ ಭಕ್ತರಿಗೂ ಆ ತಾಯಿಯ ಆಶೀರ್ವಾದ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ನಮ್ಮ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಒಳ್ಳೆಯ ಮಳೆ ಬೆಳೆ ಸಮೃದ್ಧಿಯಾಗಿ ಬೆಳೆದು ರೈತರೆಲ್ಲರೂ ಕೂಡ ಬಹಳ ಹರ್ಷದಿಂದ ಸಂತೋಷದಿಂದ ಈ ಜೀವನ ನಡೆಸುವಂತ ಒಂದು ಅವಕಾಶ ಆ ತಾಯಿ ಆಶೀರ್ವಾದದಿಂದ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಮತ್ತೊಮ್ಮೆ ಎಲ್ಲರೂ ಕೂಡ ಶ್ರೀ ಗೌರಸಮುದ್ರ ಮಾರಿ ಮಹೇಶ್ವರಿ ಜಾತ್ರೆಯ ಶುಭಾಶಯಗಳನ್ನು ಕೋರ್ತೇನೆ. ಕ್ಷೇತ್ರದ ಪಿ ಜಿ ಕೆರೆ ಗ್ರಾಮದವನು ನಾನು ಕೂಡ ಪಿ ಎಚ್ ಡಿ ಮಾಡಿದ್ದೀನಿ. ನಾನು ಬುಡಕಟ್ಟು ಒಂದು ಪರಂಪರೆಯಿಂದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ಬುಡಕಟ್ಟು ಸಂಸ್ಕೃತಿಯ ಒಬ್ಬ ಹುಡುಗ. ಇವತ್ತು ಇಡೀ ಬುಡಕಟ್ಟು ಸಂಸ್ಕೃತಿಗೆ ಸೇರಿದಂತಹ ರಾಜ್ಯದ ಮೂಲೆ ಮೂಲೆಗಳಿಂದ, ಅದರಲ್ಲೂ ಬಹಳ ವಿಶೇಷವಾಗಿ ಬಯಲು ಸೀಮೆಯ ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ತುಮಕೂರು, ಆಂಧ್ರ ಪ್ರದೇಶದ ಅನಂತಪುರ, ಕಲ್ಯಾಣದುರ್ಗ, ಹೀಗೆ ಅನೇಕ ಜಿಲ್ಲೆಗಳಿಂದ ಸಹಸ್ರಾರು ಲಕ್ಷಾಂತರ ಜನ ಭಕ್ತಾದಿಗಳು ಈ ಒಂದು ಶ್ರೀ ಗೌರಸಮುದ್ರದ ಮಾರಿ ಮಹೇಶ್ವರಿ ಜಾತ್ರೆಗೆ ಆಗಮಿಸಿ ತಾಯಿಯ ಆಶೀರ್ವಾದವನ್ನು ಪಡೆದು ಹೋಗುವಂತ ಒಂದು ವಾಡಿಕೆ. ಅದರ ಜೊತೆಗೆ ಅವರ ಒಂದು ಜಮೀನುಗಳಲ್ಲಿ ಬೆಳೆದಂತಹ ದವಸ ಧಾನ್ಯಗಳು, ಈರುಳ್ಳಿ ಇರ್ಬೋದು, ಟೊಮೆಟೊ ಇರ್ಬೋದು, ಮತ್ತು ಅವರ ಜಾನುವಾರುಗಳು ಸಾಕಾಣಿಕೆಯನ್ನು ಕುರಿ, ಮೇಕೆ ಸಾಕಿರ್ತಕ್ಕಂಥವ್ರು ಕೋಳಿಗಳನ್ನು ಈ ದೇವರಿಗೆ ಒಂದು ಎಸೆಯೋದ್ರ ಮೂಲಕ ಅವರ ಭಕ್ತಿಯನ್ನು ಸಮರ್ಪಣೆ ಮಾಡಿ ಮತ್ತು ಮಕ್ಕಳಿಗೆ ಅವರ ಹರಕೆಯನ್ನು ಹೊತ್ಕೊಂಡು ಅವರ ಹರಕೆಗಳನ್ನು ಸಲ್ಲಿಸಿ ಹೋಗುವಂತ ಒಂದು ಪದ್ಧತಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅದೇ ರೀತಿ ಇವತ್ತು ಲಕ್ಷಾಂತರ ಜನ ಈ ತಾಯಿಯ ಆಶೀರ್ವಾದ ಪಡೆಯಲಿಕ್ಕೆ ಬಂದು ಈ ತಾಯಿಯ ಆಶೀರ್ವಾದವನ್ನು ಪಡೆದಿದ್ದಾರೆ. ತಾಯಿ ಮಾರಿ ಮಹೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಜನತೆಗೆ, ಇಲ್ಲಿರ್ತಕ್ಕಂಥ ಎಲ್ಲ ಜನತೆಗೆ ಸಂಪತ್ತಿಯನ್ನುಂಟು ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಜೊತೆಗೆ ಇಲ್ಲಿ ವಿಶೇಷವಾಗಿ ಶ್ರಾವಣ ಮಾಸ ಮುಗಿದ ನಂತರ ಮೊದಲನೇ ಮಂಗಳವಾರದಂದು ಈ ಜಾತ್ರೆಯ ಒಂದು ಆರಂಭ ಆಗ್ತದೆ. ಅದರಲ್ಲೂ ಬೊಮ್ಮಲಿಂಗೇಶ್ವರ ಸ್ವಾಮಿ ಮತ್ತು ಮಾಯಿ ಮಹೇಶ್ವರಿ ಸ್ವಾಮಿಯ ಒಂದು ಎರಡು ದೇವರುಗಳನ್ನ.